ಈ ಕರ್ನಾಟಕ ಸರ್ಕಾರ ಏನಾಗಿದೆ, ಈ ಪಾವತಿ ಆಂದೋಲನ ಎಂಬುದು ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಸರ್ಕಾರ ಕರ್ನಾ ಇದು ನಮ್ಮ ಕರ್ನಾಟಕದಲ್ಲಿ ಹಮ್ಮಿಕೊಂಡಿದೆ.
ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ವಾರ್ಷಿಕ ಗ್ರಾಮ ಸಭೆ ಸುಗಮವಾಗಿ ಜರುಗಿತು. ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮಸ್ಥರು ಹಾಗೂ ರೈತರು ಭಾಗವಹಿಸಿ ತಮ್ಮ ಅಹವಾಲುಗಳನ್ನು ಮಂಡಿಸಿದರು. ಸಭೆಯಲ್ಲಿ ಮಾತನಾಡಿದ ರೇಷ್ಮೆ ಇಲಾಖೆ ವಿಸ್ತರಣಾಧಿಕಾರಿ ಗಂಗರಾಜು, ರೇಷ್ಮೆ ಇಲಾಖೆಯಿಂದ ರೈತರಿಗೆ ಲಭ್ಯವಿರುವ ಉಚಿತ ಮತ್ತು ರಿಯಾಯಿತಿ ದರ ಸೌಲಭ್ಯಗಳ ವಿವರ ನೀಡಿದರು. ರೇಷ್ಮೆ ಬೆಳೆಗಾರರಿಗೆ ದೊರಕುವ ಕಿಟ್ಗಳು, ತರಬೇತಿ, ತಾಂತ್ರಿಕ ಸಹಾಯದ ಕುರಿತು ಹೇಳಿದರು. ಕೃಷಿ ಇಲಾಖೆಯ ಜ್ಯೋತಿ ರೈತರಿಗೆ ಲಭ್ಯವಿರುವ ಉಚಿತ ಬೀಜ, ರಿಯಾಯಿತಿ ಗೊಬ್ಬರ ಹಾಗೂ ಋತು ಪ್ರಕಾರ ಬಿತ್ತನೆ ಮಾಡಬೇಕಾದ ಬೆಳೆಗಳ ಬಗ್ಗೆ ಮಾಹಿತಿ ನೀಡಿದರು. ಕಂದಾಯ ಇಲಾಖೆ ನಿರೀಕ್ಷಕ ಸುರೇಶ್ ನಾಯ್ಕ್ ಮಾತನಾಡಿ, ರೈತರ ಬಹುದಿನಗಳ ಬೇಡಿಕೆಯಂತೆ ಪಾವತಿ ಖಾತೆ ಪ್ರಾರಂಭಗೊಂಡಿದ್ದು, ಮರಣ ಹೊಂದಿದವರ ಹೆಸರಿನಲ್ಲಿ ಮಕ್ಕಳಿಗೆ ಉಚಿತ ಪಾವತಿ ಖಾತೆ ಮಾಡಿಕೊಡಲಾಗುವುದು. ರೈತರು ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳಲ್ಲಿ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ ಎಂದರು. ಸಭೆಯಲ್ಲಿ ರೈತರು ನಾಡ ಕಚೇರಿ ಕಟ್ಟಡವನ್ನು ಸೋಮೇನಹಳ್ಳಿಯಲ್ಲಿ ಅಲ್ಲದೆ ಎರಡು ಕಿಲೋಮೀಟರ್ ದೂರದ ಜಂಬಿಕೆ ಮರದ ಹಳ್ಳಿಯಲ್ಲಿ ಕಟ್ಟಲಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಶ್ವತ್ಥಪ್ಪ, ಅಗತ್ಯ ಸ್ಥಳವನ್ನು ಸೋಮೇನಹಳ್ಳಿಯಲ್ಲಿ ಕೊಡಲು ಸಿದ್ಧ ಅಂದರು. ಗ್ರಾಮ ಸಭೆಯಲ್ಲಿ ರೈತರಿಂದ ಅಹವಾಲು ಹರಿದು ಬಂದವು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ರೈತರು ಪಂಚಾಯಿತಿಗೆ ಪಾವತಿಸಬೇಕಾದ ಕಂದಾಯ ಸಮಯಕ್ಕೆ ಪಾವತಿಸಿದ್ರೆ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಸಹಕಾರಿಯಾಗಲಿದೆ. ನಿಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಪರಿಹರಿಸೋದಾಗಿ ಭರವಸೆ ನೀಡಿದರು.
ಎಲ್ಲ ಕೃಷಿ ಪದ್ಧತಿಗಳ ಜೊತೆಗೆ ರೇಷ್ಮೆನ ಒಂದು ಎಕರೆನೋ ಅರ್ಧ ಎಕರೆನೋ ಅಳವಡಿಸ್ಕೊಳ್ಳಿ. ಹೊಸ ತೋಟ ಸ್ಥಾಪನೆಗೆ ನಮ್ಮ ನರೇಗಾದಲ್ಲಿ ಏನೋ ಅದಕ್ಕೇನು ಹ್ಯಾಂಪುಲ್ ಬಜೆಟ್ ಇದೆ, ನೀವು ಮಾಡ್ಕೊಂಡು ನೀವು ಮಾಡ್ಕೊಳ್ಳೋಕ್ಕೆ ಆಸಕ್ತಿ ತೋರಿಸ್ಬೇಕು. ಇನ್ನು ಅದು ಬಿಟ್ಟರೆ ನಮ್ಮ ಇಲಾಖೆಯಿಂದ ತಾವು ಶೆಡ್ ಕಟ್ಕೊಳ್ಳೋಕ್ಕೆ S C P T S ಪಿಗೆ ಆರುನೂರು ಚದರಡಿ ಆದರೆ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಸಹಾಯಧನ ಇದೆ. ಜನರಲ್ ಆದರೆ ಆರುನೂರು ಚದರಡಿಗೆ ಎರಡು ಲಕ್ಷದ ನಲವತ್ತ್ಮೂರು ಸಾವಿರ ರೂಪಾಯಿ ಸಹಾಯಧನ ಇದೆ. ಸಾವಿರ ಚದರಡಿ ಕಟ್ಕೊತೀವಿ ಅಂದರೆ ಆರುನೂರು ಇದು ಸಾವಿರ ಚದರಡಿಗೆ S C P T S ಪಿಯಲ್ಲಿ ಮೂರು ಲಕ್ಷ ನಾಲ್ಕು ಲಕ್ಷದ ಐದು ಸಾವಿರ ಬರುತ್ತೆ.
ಮಹೇಶ್ ಗುಡಿಬಂಡೆ, Royals Kannada.